Hi hello friends, welcome to our YouTube channel Prathibha Ram. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತೇನಪ್ಪ ಅಂತ ಹೇಳಿದರೆ, ನೀವು ಹೋಟೆಲ್ಗೆ ಹೋದರೆ rava dose ಆರ್ಡ್ರ್ ಮಾಡಿದಿರಿ ಅಂತ ಮಾಡಿದ್ರಿ ಅಂತಾದರೆ ಒಂದು ಅರ್ಧ ಗಂಟೆ ಬಿಟ್ಟು ಒಂದು ದೋಸೆ ತಂದು ಕೊಡ್ತಾರೆ. ಹಾಂ, ಆದರೆ ನೀವು ಮನೆಯಲ್ಲೇ ಮಾಡೋದಾದರೆ ಅರ್ಧ ಗಂಟೆಯಲ್ಲಿ ಹೊಟ್ಟೆ ತುಂಬ ದೋಸೆ ಮಾಡಿಕೊಂಡು ತಿನ್ಬೋದು ಫ್ರೆಂಡ್ಸ್. ಸೊ ಹಾಗಾಗಿ ಹೋಟೆಲ್ ಸ್ಟೈಲಿನ rava dose ಹೇಗೆ ಮಾಡೋದು ಅಂತ ಹೇಳಿ ಇವತ್ತು ನೋಡ್ಕೊಂಡು ಬರೋಣ. ಆ rava dose ಮಾಡಲಿಕ್ಕೆ ಎಂತೆಲ್ಲ ಬೇಕು ಅಂತ ಹೇಳಿದರೆ, ಒಂದು ಕಪ್ ರವೆ, ಬಾಂಬೆ ರವೆ, ಒಂದು ಕಪ್ ಅಕ್ಕಿ ಹುಡಿ, ಮತ್ತು ಒಂದು ಕಪ್ಪು ಮೈದಾ ಹಿಟ್ಟು, ಒಂದು ಕಪ್ ಅಕ್ಕಿ ಹಿಟ್ಟು ಮತ್ತು ಒಂದು ಕಪ್ಪು ಮೈದಾ ಹಿಟ್ಟು, ಒಂದು ಕಪ್ಪು ರವೆ. ಸೊ ಮೂರು ಕಪ್ಪು, ಒಂದೊಂದು ಕಪ್ಪು ಮೂರು ಕಪ್ಪನ್ನು ಹಾಕಿ, ಮತ್ತು ಸ್ವಲ್ಪ ಜೀರಿಗೆ, ಮತ್ತು ಕರಿಬೇವಿನ ಸೊಪ್ಪು, ಮತ್ತು ಕಾಯಿ. ಕಾಯಿಯನ್ನು ಹೀಗೆ ಪೀಸ್ ಮಾಡಿಕೊಂಡು ಹೀಗೆ ಹೋಳು ಮಾಡಿ ಇಟ್ಕೊಳ್ಬೇಕು ಫ್ರೆಂಡ್ಸ್. ಹೀಗೆ ಹೋಳು ಮಾಡಿಟ್ಕೊಂಡು ಮತ್ತು ಹಸಿಮೆಣಸಿನಕಾಯಿ, ಹಸಿಮೆಣಸು ಹೀಗೆ ಕಟ್ ಮಾಡಿ ಇಟ್ಕೊಳ್ಬೇಕು. ಎಲ್ಲ ಮಾಡಿಟ್ಕೊಂಡು ಅದನ್ನು ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಈಗ ಒಂದು ಪಾತ್ರೆಯನ್ನು ಇಟ್ಕೊಂಡು ಅದಕ್ಕೆ ತೆಗೆದಿಟ್ಕೊಂಡಂಥ ಜೀರಿಗೆ, ಮತ್ತು ಒಂದು ಕಪ್ ರವೆ, ಮತ್ತು ಒಂದು ಕಪ್ ಮೈದಾ, ಮತ್ತು ಒಂದು ಕಪ್ಪು ಅಕ್ಕಿ ಹಿಟ್ಟು, ಇದೆಲ್ಲವನ್ನು ಹಾಕಿ, ಮತ್ತು ಈ ಕರಿಬೇವಿನ ಸೊಪ್ಪು ಕಟ್ ಮಾಡಿಟ್ಕೊಂಡಂಥ ಕರಿಬೇವಿನ ಸೊಪ್ಪು, ಮತ್ತು ಇದೆರಡು ಹಸಿಮೆಣಸನ್ನು ಕೊಚ್ಚಿಕೊಳ್ಳುವ ಫ್ರೆಂಡ್ಸ್. ಇದನ್ನು ಇದಕ್ಕೆ ಹಾಕುವ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ದೋಸೆಗೆ ದೋಸೆ ಹಿಟ್ಟಿನ ಹದಕ್ಕೆ ಇದು ಸ್ವಲ್ಪ ಹಿಟ್ಟು ನೀರು ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳುವ. ಇದನ್ನಿನ್ನು ಇನ್ನು ಇದನ್ನು ಮಿಕ್ಸ್ ಮಾಡಿಕೊಳ್ಳುವ ಫ್ರೆಂಡ್ಸ್. ಬೇಕಾದಷ್ಟು ಹದ ನೋಡಿಕೊಂಡು ನೀರು ಮೊದಲು ಹಾಕಿಕೊಳ್ಳಿ. ಸ್ವಲ್ಪ ಸ್ವಲ್ಪ ಹಾಕಿಕೊಂಡು ಚೆಂದಾಗಿ ಮಿಕ್ಸ್ ಮಾಡಿ. ಅದು ಕಾಳು ಕಟ್ಟಬಾರ್ದು ಫ್ರೆಂಡ್ಸ್. ಕಾಳು ಕಟ್ಟಿದರೆ ದೋಸೆ ಚೆನ್ನಾಗಾಗೋದಿಲ್ಲ, ದೋಸೆ ಚೆನ್ನಾಗಾಗೋದಿಲ್ಲ. ಕಾಳು ಕಟ್ಟದಾಗೆ ನೋಡಿಕೊಂಡು ಚೆಂದಾಕಿ ಚೆಂದಾಗಿ ಮಿಕ್ಸ್ ಮಾಡಿ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಈಗ ಕಾಳಿಲ್ಲ. ಇದಕ್ಕೆ ಚೆಂದ ನೋಡಿಕೊಂಡು ಎಷ್ಟು ಬೇಕೋ ಹದ ನೋಡಿಕೊಂಡು ಕಾಳಿಲ್ಲದಾಗೆ ಮಿಕ್ಸ್ ಮಾಡಿಕೊಳ್ಳಿ. ಚೆಂದ ಮಿಕ್ಸ್ ಆಗಿ ಮತ್ತೊಂದು ಹತ್ತು ನಿಮಿಷ ರೆಸ್ಟಿಗೆ ಬಿಡುವ. ಅದು ರವೆ, ಬಾಂಬೆ ರವೆ ಹಾಕಿದ ಕಾರಣ ಅದು ಸ್ವಲ್ಪ ದಪ್ಪ ಬರ್ತದೆ ಹಿಟ್ಟು. ಹಾಗಾಗಿ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಿದ ನಂತರ ಮತ್ತೆ ದೋಸೆ ಹುಯ್ಯುವ. ಇಲ್ಲಿ ಇದೀಗ ಇದನ್ನು ಚೆಂದಕ್ಕೆ ಮಿಕ್ಸ್ ಮಾಡಿಕೊಳ್ಳುವ. ಒಂದು ಹದಕ್ಕೆ ಇದನ್ನು ಮಿಕ್ಸ್ ಮಾಡಿ ಇಡುವ. ಮತ್ತು ದಪ್ಪ ಬಂದರೆ ಬೇಕಾದರೆ ನೋಡಿಕೊಂಡು ನೀರು ಹಾಕುವ. ಮತ್ತು ಉಪ್ಪನ್ನು ನೋಡಿಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಇದೀಗ ಸಾಕು. ಇನ್ನಿದು ದಪ್ಪ ಬರ್ತದೆ. ನೋಡಿ ಫ್ರೆಂಡ್ಸ್, ಈ ಹದಕ್ಕೆ ಕಲಸಿಕೊಂಡು ಇಟ್ಕೊಳ್ಳಿ. ಮತ್ತು ಎರೆಯುವಾಗ ಅದನ್ನು ನೋಡಿಕೊಂಡು ಒಂದು ಹದಕ್ಕೆ ಎರಿಬೋದು, ದೋಸೆ ಹುಯ್ಬೋದು. ಇದೊಂದು ಟೆನ್ ಮಿನಿಟ್ಸು ಇರಲಿ, ಸ್ವಲ್ಪ ನೆನೀತದೆ. ಒಂದು ಟೆನ್ ಮಿನಿಟ್ಸ್ ಬಿಟ್ಟು ದೋಸೆ ಮಾಡುವ ಫ್ರೆಂಡ್ಸ್. ವೆರಿ ಸಿಂಪಲ್ ಫ್ರೆಂಡ್ಸ್. ನೀವು ಹೋಟ್ಲಿಗೆ ಹೋಗಿ ಅರ್ಧ ಗಂಟೆ ಕಾಯೋ ಬದಲು ಅರ್ಧ ಗಂಟೆ ಮನೆಯಲ್ಲೇ ಅರ್ಧ ಗಂಟೆಯಲ್ಲಿ ಮನೆಯಲ್ಲೇ ravadose ಮಾಡಿಕೊಳ್ಬೋದು ಫ್ರೆಂಡ್ಸ್. ವೆರಿ ಟೇಸ್ಟಿ ಆಗ್ತದೆ ಮೆನ್ಸ್ ಫ್ರೆಂಡ್ಸ್. ಹಾಗೆ ಕ್ರಿಸ್ಪಿ ಕೂಡ. ಹೋಟ್ಲಲ್ಲಿ ಹೇಗೆ ಸಿಗ್ತದೆ ಅದರಿಂದಲೂ ಟೇಸ್ಟಿಯಾಗಿಯೇ ಮನೆಯಲ್ಲಿ ಮಾಡ್ಬೋದು ಅಂತ ಹೇಳ್ಬೋದು. ಸೊ ನೋಡಿಕೊಂಡು ಬರುವ. ಈಗ ಇದು ಸ್ವಲ್ಪ ಒಂದು ಟೆನ್ ಮಿನಿಟ್ಸ್ ಆಗಲಿ, ಮತ್ತು ದೋಸೆ ಹುರಿಯುವ. ನೋಡಿ ಫ್ರೆಂಡ್ಸ್, ಆಫ್ಟರ್ ಟೆನ್ ಮಿನಿಟ್ಸ್ ಇದು ಸ್ವಲ್ಪ ದಪ್ಪ ಆಗಿದೆ ಹಿಟ್ಟು. ಸೊ ಇದಕ್ಕೆ ಸ್ವಲ್ಪ ನೀರು ಸೇರಿಸುವ. ನೀರು ಸೇರಿಸಿ ಹದ ಮಾಡಿಕೊಳ್ಳುವ. ನೋಡಿಕೊಂಡು ಸೇರಿಸಿಕೊಳ್ಳಿ.
ಹುಯ್ಲಿಕ್ಕೆ ನೀರು ದೋಸೆ ಹಿಟ್ಟಿನ ಹದ. ಹ್ಞೂ ಇದೀಗ ಸಾಕು, ಇಷ್ಟಾದರೆ ಸಾಕು ಫ್ರೆಂಡ್ಸ್. ಉಪ್ಪೆಲ್ಲ ಸರಿ ಇದೆ, ಉಪ್ಪು ನೋಡಿಕೊಳ್ಬೇಕು ದೋಸೆ ಅರಿಯೋದಕ್ಕಿಂತ ಮುಂಚೆ. ಸೊ ಇದು ಇದೀಗ ನೋಡಿ, ಈ ಹಿಟ್ಟಿನ ಈ ಹದಕ್ಕಿದ್ರೆ ಆಯಿತು ಆಯಿತಾ. ಇದನ್ನೀಗ ದೋಸೆ ಅರಿಯುವ ಫ್ರೆಂಡ್ಸ್, ದೋಸೆ ಅರಿಯುವ ಈಗ. ಕಾವಲಿಯನ್ನು ಇಡುವ. ನಾನು ಕಾವಲಿಗೆಗೆ ಎಳ್ಳೆಣ್ಣೆಯನ್ನು ಹಚ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಕಾವಲಿಗೆ ಕಾದಿದೆ. ಹಿಟ್ಟನ್ನು ಒಮ್ಮೆ ಮಗುಚಿಕೊಳ್ಳಿ, ಹಿಟ್ಟನ್ನೊಮ್ಮೆ ಚೆಂದ ಮಿಕ್ಸ್ ಮಾಡಿಕೊಳ್ಳಿ. ಈಗ ಮೇಲಕ್ಕೆ ತೆಂಗಿನೆಣ್ಣೆಯನ್ನು ಹಾಕಿ ಫ್ರೆಂಡ್ಸ್. ತೆಂಗಿನೆಣ್ಣೆಯನ್ನು ಹಾಕಿ ಮುಚ್ಚಳ ಮುಚ್ಚಿ ಬೇಯಲಿ ಅದು. ನೋಡಿ ಫ್ರೆಂಡ್ಸ್, ಹೇಗಾಗಿದೆ ನೋಡಿ ಫ್ರೆಂಡ್ಸ್. ಹೋಟೆಲಲ್ಲಿ ಅಲ್ಲೊಂದು ಇಲ್ಲೊಂದು ಕರ್ಬೇವಿನ ಸೊಪ್ಪು, ಅಲ್ಲೊಂದು ಇಲ್ಲೊಂದು ಹಸಿರು ಮೆಣಸಿನ್ಕಾಯಿ ಇಷ್ಟೇ ಕಾಣೋದು ನಮಗೆ ರವಾ ದೋಸೆದಲ್ಲಿ. ಇದರಲ್ಲಿ ನೋಡಿ ಕಲರ್ ಕಲರ್ ಕಾಣ್ತಾ ಉಂಟು. Very tasty friends. ನೀವು ಹೋಟ್ಲಿನ ರವಾ ದೋಸೆನೇ ಮರಿತೀರಿ ನೋಡಿ ಮನೆಯಲ್ಲಿ ಮಾಡಿದರೆ. ನೋಡಿ, ಹೆಲ್ದಿ ಕೂಡ, ಒಳ್ಳೆಯದು ಕೂಡ. ಡಯಟಿನವರು ತಿನ್ಬೋದು, ಆದರೆ ಶುಗರ್ನವರಿಗೆ ಮೈದಾ ಹಾಕುವ ಕಾರಣ ಶುಗರ್ನವರಿಗೆ ಸ್ವಲ್ಪ ಕಷ್ಟ ಅಂತ ಹೇಳ್ಬೋದು. ಬಾಕಿದ್ದವರು ಇದನ್ನು ಆರಾಮ್ಸೆ ತಿನ್ಬೋದು, ಅಂದರೆ ಹೆಚ್ಚಿ ಹಾಕೋದಿಲ್ಲಲ್ಲ ಮೈದಾ ಎಲ್ಲ. ಸೊ ಹಾಗಾಗಿ ನೋಡಿ ದೋಸೆ ಆಗ್ತಾ ಬಂತು. ನೋಡಿ ಫ್ರೆಂಡ್ಸ್, ಎಷ್ಟು ಕ್ರಿಸ್ಪಿಯಾಗಿದೆ ನೋಡಿ ನೋಡಿ ನೋಡಿ.
ಕಲರ್ ನೋಡಿ, ನೋಡಿ ಕಲರ್ ಇದಾಯಿತು ಫ್ರೆಂಡ್ಸ್. ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿ. ಈಗ ದೋಸೆಗೆ ಕೂಡಲಿಕ್ಕೆ ಒಂದು ಸಿಂಪಲ್ ಆಗಿ ಒಂದು ಕೆಂಪು ಚಟ್ನಿ ಮಾಡಿಕೊಂಡು ಬರುವ ಫ್ರೆಂಡ್ಸ್. ನೋಡಿ, ಕಾಯಿ ಹಾಕ್ತಾ ಇದ್ದೇನೆ. ಕಾಯಿ ಅದರ ಜೊತೆಗೆ ನೋಡಿ ಒಂದು ಸಣ್ಣ ಹುಳಿ, ಹುಣಸೆ ಹುಳಿ. ನೀವು ಇದಕ್ಕೆ ಚಟ್ನಿಗೆಲ್ಲ ಎಷ್ಟು ಹಾಕ್ತೀರಿ ಅಷ್ಟು ಹುಣಸೆ ಹುಳಿ, ಮೂರು ಬ್ಯಾಡಗಿ ಮೆಣಸಿನಕಾಯಿ, ಒಂದು ನೀರುಳ್ಳಿ, ಸಣ್ಣ ಒಂದು ಸಣ್ಣ ಒಂದು ನೀರುಳ್ಳಿ, ಒಂದು ಸಣ್ಣ ತುಂಡು ಶುಂಠಿ, ಒಂದು ಸಣ್ಣ ಮೂರು ಪೀಸು ಬೆಳ್ಳುಳ್ಳಿ, ಮೂರು ಎಳೆ ಎಸಳು ಅಂತ ಹೇಳ್ತೇವಲ್ಲ, ಮೂರು ಎಸಳು ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನು ಒಟ್ಟು ಹಾಕಿ ಗ್ರೈಂಡ್ ಮಾಡಿಕೊಂಡು ಬರ್ತೇನೆ ಫ್ರೆಂಡ್ಸ್. ಗಟ್ಟಿ ಚಟ್ನಿ, ತುಂಬ ನೀರು ಬೇಡ, ಗಟ್ಟಿಯಾಗಿ ಗ್ರೈಂಡ್ ಮಾಡಿಕೊಂಡು ಬರುವ. ವೆಯ್ಟ್ ಮಾಡಿ ಫ್ರೆಂಡ್ಸ್, ಗ್ರೈಂಡ್ ಮಾಡಿಕೊಂಡು ಬರ್ತೇನೆ. ನೋಡಿ ಫ್ರೆಂಡ್ಸ್, ಕ್ರಿಸ್ಪಿ rava dose rava dose ಜೊತೆಗೆ ಕೆಂಪು ಚಟ್ನಿ ಸೂಪರ್ ಕಾಂಬಿನೇಷನ್, ಭಾರಿ ಟೇಸ್ಟಿ ಆಗ್ತದೆ. ಇನ್ನೊಂದು ದೋಸೆ ನೋಡುವ, ಇನ್ನೊಂದು ದೋಸೆ ಎರಿಯುವ. ನೋಡಿ, ಕಾವಲಿಗೆ ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಬೇಯಲಿ ಮುಚ್ಚುವ. ನೋಡಿ ಫ್ರೆಂಡ್ಸ್, ಕ್ರಿಸ್ಪಿಯಾಗಿ ಹೇಗಾಗಿದೆ ದೋಸೆ ಅಂತ ನೋಡಿ ಫ್ರೆಂಡ್ಸ್. ಇದನ್ನು ಹೀಗೆ ಸ್ವಲ್ಪ ಕಾವಲಿಗೆಯಲ್ಲೇ ಒಂದು ನಿಮಿಷ ಬಿಟ್ಟರೆ ತುಂಬ ಚೆಂದ ಆಗ್ತದೆ, ಕ್ರಿಸ್ಪಿ ಆಗ್ತದೆ, ತುಂಬ ಕ್ರಿಸ್ಪಿಯಾಗಿ ಭಾರಿ ಚೆಂದ ಆಗ್ತದೆ friends dosa. Hotel style rava dosa ನೋಡಿ ಫ್ರೆಂಡ್ಸ್ ಹೇಗಾಗಿದೆ, crispy, super, very tasty. ಹಾಗಾದರೆ ನೀವು ಟ್ರೈ ಮಾಡ್ತೀರಲ್ಲ ಫ್ರೆಂಡ್ಸ್ ಮನೆಯಲ್ಲಿ. ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೇನೆ. Thank you so much. Bye ಎಲ್ರಿಗೂ.
ಗರಿ ಗರಿಯಾದ ravadose ಹಾಗೂ ಕೆಂಪು ಚಟ್ನಿ, ಒಳ್ಳೆ ಸೂಪರ್ ಕಾಂಬಿನೇಷನ್. ಇಂಥ ಗರಿ ಗರಿಯಾದ ರವಾ ದೋಸೆನ ತಿಂದರೆ ನೀವು ಹೋಟೆಲ್ನ ರವಾ ದೋಸೆನ ಮರೆತೇ ಬಿಡ್ತೀರಿ, ಅಷ್ಟು ರುಚಿಯಾಗಿದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. Thank you Prathibha.